ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳರಂದು ಹದಿನೆಂಟನೇ ಲೋಕಸಭೆಗೆ ಚುನಾವಣೆ ನಡೆಯಲಿದೆ. ಕಳೆದ ಹತ್ತು ವರ್ಷಗಳಿಂದ ಸನ್ಮಾನ್ಯ ಮೋದಿಯವರ ನಾಯಕತ್ವದ ಬಿ ಜೆ ಪಿ ಸರ್ಕಾರ ನಮ್ಮ ಪ್ರಜಾಸತ್ತೆಯ ಮೇಲೆ, ಸಂವಿಧಾನದ ಮೇಲೆ, ಜನತೆಯ ಶಾಂತಿಯುತ ಬದುಕಿನ ವಿರುದ್ಧ ಸಮರ ಸಾರಿದೆ. ದೇಶದ ಮೊದಲ ಪ್ರಧಾನಿ ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಸೆರೆಮನೆ ವಾಸ ಅನುಭವಿಸಿದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ದೂರದೃಷ್ಟಿಯಿಂದ ಆರಂಭವಾಗಿ ಬೆಳೆದಿದ್ದ ಸಾರ್ವಜನಿಕ ವಲಯದ ಉದ್ದಿಮೆಗಳನ್ನು ಕಾರ್ಪೊರೇಟ್ ಕಂಪನಿಗಳ ಕೈವಶ ಮಾಡುವ ಪ್ರಯತ್ನ ಮೋದಿ ಸರ್ಕಾರದಿಂದ ನಿರಂತರವಾಗಿ ನಡೆಯುತ್ತಿದೆ. ದೇಶದ ಕೃಷಿ ಕ್ಷೇತ್ರವನ್ನು ಅಂಬಾನಿ ಅದಾನಿಯವರ ಕೈಗೆ ಒಪ್ಪಿಸುವ ಪ್ರಯತ್ನಗಳು ಆಗುತ್ತಿವೆ. ದಲಿತ, ಆದಿವಾಸಿ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ಯಾವುದೇ ಅಡೆತಡೆಯಿಲ್ಲದೆ ಮುಂದುವರಿಯುತ್ತಿದೆ. ಚುನಾವಣಾ ಬಾಂಡ್ ದೇಶದಲ್ಲಿರುವ ಬೃಹತ್ ಭ್ರಷ್ಟಾಚಾರಕ್ಕೆ ಹೊಸ ಆಯಾಮವನ್ನು ನೀಡಿದೆ. ಇದರಲ್ಲಿ ಬಹಳ ದೊಡ್ಡ ಪಾಲು ಬಿ ಜೆ ಪಿ ಸರ್ಕಾರಕ್ಕೆ ಸೇರುತ್ತದೆ. ದೇಶವನ್ನು ಧರ್ಮದ ಆಧಾರದ ಮೇಲೆ ಒಡೆದು ಸಂವಿಧಾನದಲ್ಲಿ ಅಡಕವಾಗಿರುವ ದೇಶದ ಜಾತ್ಯತೀತ ತತ್ವಗಳನ್ನು ಸಂಪೂರ್ಣವಾಗಿ ಬಿ ಜೆ ಪಿ ಸರ್ಕಾರ ಕೈಬಿಟ್ಟಿದೆ. ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯಿಂದ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದೇ ಅಸಾಧ್ಯವಾಗಿದೆ. ಜೀವನಾವಶ್ಯಕ ವಸ್ತುಗಳ ಬೆಲೆಗಳನ್ನು ನಿಯಂತ್ರಣ ಮಾಡುವುದರಲ್ಲಿ ಬಿ ಜೆ ಪಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಹಾಗೂ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತೇನೆ ಎಂಬ ಆಶ್ವಾಸನೆಯನ್ನು ಕೊಟ್ಟಂಥ ಮೋದಿ ಸ ಮೋದಿಯವರು ಇಂದು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಅದರ ಬದಲು ಹೆಚ್ಚು ಕೋಟಿಗಟ್ಟಲೆ ನಿರುದ್ಯೋಗಿಗಳು ಇವತ್ತು ಸೃಷ್ಟಿಯಾಗುತ್ತಿದ್ದಾರೆ. ಅದೇ ರೀತಿ ಕಪ್ಪು ಹಣವನ್ನು ಹೊರಗಡೆ ತರ್ತೇವೆ, ನಿಮ್ಮ ಬ್ಯಾಂಕಿಗೆಲ್ಲ ಹದಿನೈದು ಲಕ್ಷ ರೂಪಾಯಿ ಹಾಕ್ತೇವೆ ಅಂತ ಕೊಟ್ಟಿದ್ದು ಕೂಡ ಇವತ್ತು ಹುಸಿಯಾಗಿದೆ. ಇನ್ನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅವರು ಸ್ಲೋಗನ್ ಕೊಟ್ಟರು. ಏನೋ ಇದಾಗುತ್ತೆ ವಿಕಾಸ ಅಂತ ಅಂದ್ಕೊಂಡಿದ್ವಿ. ಆದರೆ ಯಾರು ವಿಕಾಸ ಆಗಿದೆ ಇವತ್ತು? ಸಾಧಾರಣ ಜನರ ವಿಕಾಸ ಆಗಿಲ್ಲ. ಅಂಬಾನಿ ಅದಾನಿಯವರ ಸಾಮ್ರಾಜ್ಯ ವಿಕಾಸವಾಗಿದೆ, ಬಡವರು ವಿನಾಶವಾಗ್ತಾ ಇದ್ದಾರೆ. ಇನ್ನು ಡೆಲ್ಲಿನಲ್ಲಿ ಸುಮಾರು ನಾಲ್ಕು ತಿಂಗಳು ಹಾಗೂ ಒಂದು ವರ್ಷ, ಅಂದರೆ ಒಂದು ವರ್ಷ ನಾಲ್ಕು ತಿಂಗಳು ಸುದೀರ್ಘವಾಗಿ ರೈತರು ತಮ್ಮ ಬೇಡಿಕೆಗಳ ಮೇಲೆ ಹೋರಾಟ ನಡೆಸಿದರು. ಯಾವ ರೀತಿ ಆ ಹೋರಾಟವನ್ನು ಹಕ್ಕ ಹದ್ದ ಸದೆಬಡಿತು B J sir B J P ಸರ್ಕಾರ, ಅದು ಎಲ್ರಿಗೂ ಗೊತ್ತಿದೆ. ಸುಮಾರು ಆ ಹೋರಾಟದಲ್ಲಿ ಏಳ್ನೂರೈವತ್ತು ಜನ ಅಸುನೀಗಿದ್ದಾರೆ. ಆದರೆ ಸರ್ಕಾರದಿಂದ ಒಂದು ಕಂಬ ಕಂಪನಿ ಮಿಡಿ ಮಿಡಿಯಲಿಲ್ಲ, ಒಂದು ಸಿಂಪಥೆಟಿಕ್ ಆಗಿರೋ ಮಾತು ಕೂಡ ಆಡಲಿಲ್ಲ. ಪಾರ್ಲಿಮೆಂಟಲ್ಲಿ ಕೂಡ ಹೀಗಾಗಿದೆ, ನಾವು ಮಾಡ್ತೀವಿ ಅನ್ನೋ ಖರ್ಚು ಮಾತಾಡ್ತೀವಿ ಅನ್ನೋ ಆಶ್ವಾಸನೆ ಕೂಡ ಸರ್ಕಾರ ಕೊಡಲಿಲ್ಲ. ಆದ್ದರಿಂದ ಇವತ್ತು ಕನಿಷ್ಠ ಬೆಲೆ ನಿಗದಿಯಾಗಿಲ್ಲ.
ರೈತರ ಬದುಕನ್ನು ಹಸನು ಮಾಡ್ತೀವಿ ಅಂತ ಹೇಳಿದ್ರು, ಇವತ್ತು ಹಾಳು ಮಾಡ್ತಾ ಇದ್ದಾರೆ. ಮತ್ತು ನಮಗೆಲ್ಲ ಗೊತ್ತಿದೆ, ಮೋದಿ ಸರ್ಕಾರದ ಭದ್ರತಾ ಲೋಪದಿಂದ ನಲವತ್ತು ಮಂದಿ ಸಿ ಆರ್ ಪಿ ಎಫ್ ಯೋಧರ ಕಗ್ಗೊಲೆ ನಡೀತು. ಅವತ್ತು ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರಾಗಿದ್ದಂಥ ಸತ್ಯಪಾಲ್ ಮಲಿಕ್ ಅವ್ರನ್ನ ಬಾಯಿ ಮುಚ್ಚಿದ್ರು ಮೋದಿ. ಅವ್ರು ಹೇಳಿದರು, ಇಲ್ಲೆಲ್ಲ ನೋಡಿ ನಾವು ಇದಕ್ಕೆ ಏರ್ ಲಿಫ್ಟ್ ಮಾಡಬೇಕು ಅವ್ರನ್ನ ಅಂತ. ಕೇಳಲಿಲ್ಲ. ಆ ಕಗ್ಗೊಲೆ ಆದಮೇಲೆ ನೀವು ಬಾಯಿ ಮುಚ್ಕೊಂಡ್ರು ಅಂತ ಅವ್ರು ಹೇಳಿದರು. ಅವರ ಸತ್ಯ ಹೇಳಿದ್ದಕ್ಕೆ ಅವ್ರ ಮನೆಯೆಲ್ಲ ರೇಡ್ ಮಾಡಿಸ್ತಾರೆ. ಇವಾಗ ಇದು ನಡೀತಾ ಇರೋದು. ಅಂದರೆ ಪ್ರಧಾನಿಯವರೇ ಬಾಯಿ ಮುಚ್ಚುವಂಥ ಪ್ರಧಾ ಕೆಲಸ ಮಾಡಿ ಇವತ್ತು ಬಾಯಿ ಮುಚ್ಚಿದರು. ಇನ್ನು ಈ ಆರ್ಮಿಗೆ ನಾವೆಂದು ಗುತ್ತಿಗೆ ಇದನ್ನು ನಾವು ನೋಡಿರಲಿಲ್ಲಪ್ಪ. ಬೇರೆ ಕಡೆ ಗುತ್ತಿಗೆ ಕಾರ್ಮಿಕರು ಅದು ನಾವು ನೋಡಿದ್ದೇವೆ. ಆದರೆ ಆರ್ಮಿಗೆ ಗುತ್ತಿಗೆ ಆಧಾರದ ಮೇಲೆ ಅಗ್ನಿಪಥ ಅಂತ ಯೋಜನೆ, ಅದಕ್ಕೆ ನೀವು ತಗೊಳ್ಳಿ ನಾಲ್ಕು ವರ್ಷ, ಆಮೇಲೆ ನೀವು ಮನೆಗೆ ಹೋಗಿ. ಬಿ ಜೆ ಪಿ ಲೀಡರ್ಗಳೇ ಹೇಳಿದರು, ಇಲ್ಲ ಇಲ್ಲ ಮನೆಗೆ ಕಳಿಸೋದು ಬೇಡ, ನಮ್ಮಲ್ಲಿ ಕಾವಲುಗಾರರಾಗಿ ನಮ್ಮ ಆಫೀಸ್ಗಳಲ್ಲಿ ಇದ್ದಿರೋದು. ಅಂದರೆ ಯುವಕರ ಭವಿಷ್ಯವನ್ನು ಸಂಪೂರ್ಣವಾಗಿ ಹಾಳು ಮಾಡಲಿಕ್ಕೆ ಇವತ್ತು ಬಿ ಜೆ ಪಿ ಸರ್ಕಾರ ಹೊರಟಿದೆ. ಅಂದರೆ ಯಾರು ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಲಿಕ್ಕೆ ಹೋಗಿದ್ದಾರೆ ಆರ್ಮಿಗೆ, ಹತ್ತು ಹದಿನೈದು ಇಪ್ಪತ್ತು ವರ್ಷ ಅಲ್ಲಿ ಸರ್ವೀಸ್ ಮಾಡಿ ಬರಬೇಕು ಅಂತ, ಅವರ ಬದುಕನ್ನೇ ಸಂಪೂರ್ಣವಾಗಿ ಹಾಳು ಮಾಡಲಿಕ್ಕೆ ಇವತ್ತು ಈ ಸರ್ಕಾರ ಹೊರಟಿದೆ. ಇನ್ನು ಎರಡು ಸಾವಿರದ ಹದಿನಾರರಲ್ಲಿ ಸಡನ್ನಾಗಿ ರಾತ್ರಿ ಒಂಬತ್ತುವರೆ ರೇಡಿಯೋನಲ್ಲಿ ಬಂತು, ಡಿಮಾನಿಟೈಸ್ ಮಾಡಿದ್ದೀವಿ ಕರೆನ್ಸಿಗಳನ್ನ ಅಂತ ಹೇಳಿದರು. ರಿಸರ್ವ್ ಬ್ಯಾಂಕ್ ಗೊತ್ತಿಲ್ಲ, ದೇಶದಲ್ಲಿ ಯಾರನ್ನೂ ವಿಶ್ವಾಸಕ್ಕೂ ಅವ್ರು ತಗೊಂಡಿಲ್ಲ. ಸಡನ್ನಾಗಿ ಬಂದರು. ಒಬ್ಬ ಅವ್ರು ನಮಗೇನು ಹೇಳಿದರು, ಇದರಿಂದೆಲ್ಲ ಭ್ರಷ್ಟಾಚಾರ ನಿರ್ಮೂಲನೆ ಆಗಿಬಿಡುತ್ತೆ, ಬಹಳ ಕಪ್ಪು ಹಣ ಇದೆ, ಅದೆಲ್ಲ ಹೊರಗಡೆ ತಂದುಬಿಡ್ತೀವಿ, ಇನ್ನು ಕಾಶ್ಮೀರದಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಇರೋದು ಎಲ್ಲ ಹೊರಟೋಗುತ್ತೆ ಅಂತೆಲ್ಲ ಹೇಳಿದರು. ಬಟ್ ವರ್ಷಗಳ ಉರುಳಿದ ನಂತರ ನಾವು ಕಾಣ್ತಾ ಇರೋದೇನು, ಈ ಆಶ್ವಾಸನೆಗಳೆಲ್ಲ ಸಂಪೂರ್ಣವಾಗಿ ಪೊಳ್ಳು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಅದರಿಂದ ನಕಲಿ ನೋಟ್ನವರು ಸ್ಟಾಪ್ ಮಾಡೋದಕ್ಕಾಗಲಿ ಅಥವಾ ಭಯೋತ್ಪಾದನೆಯನ್ನು ನಿಗ್ರಹ ಮಾಡೋದಕ್ಕಾಗಲಿ ಇವರ ಒಂದು ಕ್ರಮಗಳು ಹೆಲ್ಪ್ ಮಾಡಲಿಲ್ಲ. ಅದರ ಬದಲು ಲಕ್ಷಾಂತರ ಕಾರ್ಮಿಕರಿಗೆ ಅನ್ಯಾಯ ಆಯಿತು, ಸಣ್ಣ ಸಣ್ಣ ಕಾರ್ಖಾನೆಗಳು ಮುಚ್ಚಿದ್ವು, ಮಧ್ಯಮ ವರ್ಗದವು ಇವನ್ ಸಣ್ಣ ಸಣ್ಣ ಕಾರ್ಖಾನೆಗಳೆಲ್ಲ ಮುಚ್ಚಿ ಲಕ್ಷಾಂತರ ಜನ ನಿರುದ್ಯೋಗದ ಅಪಾಯಕ್ಕೆ ಬಂದಿರೋದ್ರಲ್ಲಿ. ಇನ್ನು ಮಹಿಳೆಯರ ಮೇಲೆ ದಿನನಿತ್ಯ ಬರ್ಬರವಾದಂಥ ಅತ್ಯಾಚಾರಗಳು ನಡೀತಿವೆ. ಇದಕ್ಕೆ ಉದಾಹರಣೆ ಎರಡು ಸಾವಿರದ ಹದಿನೇಳರ ಉನ್ನಾವೋ ಅತ್ಯಾಚಾರ, ಎರಡು ಸಾವಿರದ ಹದಿನೆಂಟರ ಕಥುವಾ ಅತ್ಯಾಚಾರ ಮತ್ತು ಕೊಲೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಹತ್ರಾಸಲ್ಲಿ ನಡೆದಂಥ ಪ್ರಕರಣ, ಇನ್ನು ಬಿಲ್ಕಿಸ್ ಬಾನು ಪ್ರಕರಣ, ಮಣಿಪುರದಲ್ಲಿ ಜನಾಂಗೀಯ ಘರ್ಷಣೆಗಳಾಗ್ತಾ ಇವೆ. ಅಲ್ಲಿ ಬಿ ಜೆ ಪಿ ಸರ್ಕಾರವನ್ನೇ ಸದೆ ಬಡೀತದೆ, ಮಹಿಳೆಯರಿಗೆ ಅವಮಾನ ಆಗ್ತದೆ, ಬೆತ್ತಲ ಮೆರವಣಿಗೆ ಎಲ್ಲ ಮಾಡಿದ್ದಾರೆ. ಇದುವರೆಗೆ ಮೋದಿಯವರು ಯಾವಾಗಲೂ ಬಾಯಿ ತಕ್ಕೊಂಡಿರ್ತಾರೆ ಬೇರೆ ವಿಷಯದಲ್ಲಿ, ಮಣಿಪುರದ ಬಗ್ಗೆ ಮಾತಾಡಿಲ್ಲ. ಬರೀ ಇಂಡಿಯಾ ದೇಶದ ಒಂದು ಭಾಗ ಅಂದ್ಕೊಂಡಿದ್ದಾರೋ ನಾವು ಗೊತ್ತಿಲ್ಲ. ಅಂತೂ ಅಷ್ಟಲ್ಲ ಯಾಕೆ, ಮಹಿಳಾ ಕುಸ್ತಿ ಕುಸ್ತಿಪಟುಗಳು ಅವ್ರ ಮೇಲೆ ಅತ್ಯಾಚಾರ ಪ್ರಯತ್ನ ಆಯಿತು. ಅದ್ರ ಬಗ್ಗೆ ಅವರು ರಾಜ್ಯ ದೇಶ ಡೆಲ್ಲಿಲಿ ಹೋರಾಟ ಮಾಡಿದರು. ದೇಶಾದ್ಯಂತ ಪ್ರಗತಿಪರರು, ಡೆಮೋಕ್ರಸಿಯಲ್ಲಿ ನಂಬಿಕೆ ಇರೋರು ಒಂದು ದೊಡ್ಡ ಹೋರಾಟಗಳು ಮಾಡಿದರು. ಆ ಹೋರಾಟಕ್ಕೆ ಬೆಂಬಲ ಕೊಟ್ಟರು. ಆದರೆ ಮೋದಿ ಏನು ಅದನ್ನು ಮಾಡಿಲ್ಲ ಅಂದರೆ ಹಲವಾರು ಇಂತಹ ದೌರ್ಜನ್ಯಗಳನ್ನು ನಾವು ಲಿಸ್ಟ್ ಮಾಡ್ತಾ ಹೋಗ್ಬೋದು ಮೋದಿಯವರ ಹತ್ತು ವರ್ಷದ ಆಳ್ವಿಕೆಯಲ್ಲಿ. ಇನ್ನು ಇನ್ನೊಂದೇನು, ಮೋದಿಯವರ ಆಡಳಿತವನ್ನು ಪ್ರಶ್ನೆ ಮಾಡಿದರೆ, ಅವರ ನೀತಿಯನ್ನು ನೀವು ಪ್ರಶ್ನೆ ಮಾಡಿದರೆ, ಸೆರೆಮನೆವಾಸ ಒನ್ ಟ್ವೆಂಟಿ ಫೋರ್ ಎ ಕೊನೆಗೆ ಸುಪ್ರೀಂ ಕೋರ್ಟ್ ಹೇಳ್ತು ಅದನ್ನು ಉಪಯೋಗಿಸ್ಬೇಡ್ರಿ ಸದ್ಯಕ್ಕೆ, ನಾವು ಅದ್ರ ಬಗ್ಗೆ ಏನಾದ್ರು ಮಾಡೋಣ ಅಂತ ಹೇಳ್ತು. ಅಂದರೆ ಯಾರೂ ಕೂಡ ಅವರು ಸರ್ಕಾರದ ವಿರುದ್ಧ ಮಾತಾಡೋ ಹಾಗಿಲ್ಲ. ಪತ್ರಕರ್ತರು ಸುಮಾರು ಹತ್ತು ಹದಿನಾರು ಪತ್ರಕರ್ತರನ್ನು ಇವತ್ತು ಜೈಲಿಗೆ ಹಾಕಿದರು. ಒಬ್ಬರು ನಮ್ಮ ಬೆಂಗಳೂರಿನ ಸ್ವಾಮಿಯವರು ತೀರ್ಕೊಂಡ್ಬಿಟ್ರು. ಇವತ್ತು ಹೋರಾಟಗಾರರ ವಿರುದ್ಧ ಯು ಎ ಪಿ ಎ ಮೊಕದ್ದಮೆಗಳು ದಾಖಲಾಗ್ತಿವೆ ಅಂದ್ರೆ ಅರ್ಥ ಏನು? ಸರ್ಕಾರ ಯಾವುದೇ ಸಾಕ್ಷಿ ಆಧಾರಗಳನ್ನ ಚಾರ್ಜ್ ಪ್ರೂವ್ ಮಾಡಲಿಕ್ಕೆ ಕೊಡೋ ಹಾಗಿಲ್ಲ. ಯಾರು ಅರೆಸ್ಟ್ ಮಾಡಿರ್ತಾರೋ ಅವರೇ ಹೇಳ್ಕೋಬೇಕು, ಇಲ್ಲ ನಾನು ಇನ್ನೋಸೆಂಟ್ ಪ್ರೂವ್ ಮಾಡಬೇಕಂತೆ. ಇವ ಅದರಿಂದ ಇವತ್ತು ಇನ್ನೂ ಅವರೆಲ್ಲ ಜೈಲಿನಲ್ಲೇ ಇದ್ದಾರೆ. ಅಥವಾ ಇತ್ತೀಚೆಗೆ ಚೀಫ್ ಮಿನಿಸ್ಟರ್ಗಳನ್ನ ಎರಡು ಇಬ್ಬರು ಚೀಫ್ ಮಿನಿಸ್ಟರ್ಗಳು ಜೈಲಿನಲ್ಲಿದ್ದಾರೆ. ಇವತ್ತು ನಾವು ನೋಡ್ತೀವಿ ಅರವಿಂದ್ ಕೇಜ್ರಿವಾಲ್ಗೆ ಇನ್ಸುಲಿನ್ ಕೊಡೋಗುತ್ತೆ. ಪಾಪ ಮೋದಿ ಸರ್ಕಾರದಲ್ಲಿ ಇನ್ಸುಲಿನ್ ಕೊಡೋಷ್ಟು ಹಣ ಇಲ್ಲ. ಅಂದರೆ ಇದರ ಅರ್ಥ ಏನು? ಸ್ವಲ್ಪ ಕೂಡ ಡಿಸೆಂಟಿಂಗ್ ವಾಯ್ಸ್ನ ತಡೆಯೋದಿಲ್ಲ, ಪ್ರಜಾಪ್ರಭುತ್ವ ಅವರಿಗೆ ಬೇಕಾಗಿಲ್ಲ. ಇನ್ನು ಹಲವಾರು ಪತ್ರಕರ್ತರು, ವಕೀಲರು, ಕಲಾವಿದರು, ವಿದ್ಯಾರ್ಥಿಗಳು, ಪ್ರೊಫೆಸರ್ಗಳು, ಮಾನವ ಹಕ್ಕು ಹೋರಾಟಗಾರರು, ಮಹಿಳಾ ಹೋರಾಟಗಾರರು, ಆದಿವಾಸಿ ಹೋರಾಟಗಾರರು, ದಲಿತ ಹೋರಾಟಗಾರರು, ಹೀಗೆ ನೂರಾರು ಜನರಿಗೆ ಮೋದಿ ಸರ್ಕಾರ ದೇಶದ್ರೋಹದ ಪಟ್ಟ ಕಟ್ಟಿ ಜೈಲೊಳಗೆ ಹಾಕಿದೆ. ಅಂದರೆ ದೇಶವನ್ನೇ ದೊಡ್ಡ ಒಂದು ಸೆರೆಮನೆಯಾಗಿ ಮಾಡಲಿಕ್ಕೆ ಮೋದಿ ಸರ್ಕಾರ ಹೊರಟಿದೆ. ಹಲವಾರು ವಿದೇಶದ ಸರ್ಕಾರಗಳು ಕೂಡ, ಅವರ ವಕ್ತಾರರುಗಳು ಕೂಡ ಇದ್ರ ಬಗ್ಗೆ ಖಂಡನೆ ಮಾಡಿದ್ದಾರೆ. ಇಲ್ಲಿ ಇಂಡಿಯಾದಲ್ಲಿ ಡೆಮೋಕ್ರಸಿ ಹೋಗ್ತಾ ಇದೆ, ಸಂವಿಧಾನ ಹೋಗ್ತಿದೆ ಅಂಥೇಳಿ. ಇನ್ನು ಮೋದಿ ಸರ್ಕಾರ ಭಾಳ ತ್ವರಿತವಾಗಿ, ಅದು ಎರಡನೇ ಬಾರಿ ಅವರು ಹತ್ತೊಂಬತ್ತರಲ್ಲಿ ಎಲೆಕ್ಟ್ ಆದರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೇಳಿದರು, ನಾವು ಬೇಗ ಎಲ್ಲ ಪ್ರಯಾರಿಟೈಸ್ ಮಾಡ್ತೀವಿ. ಅಂದರೆ ಅರ್ಥ ಏನು? ಹಿಂದುಳಿದ ವರ್ಗ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ಇತ್ತು. ಈ ಪ್ರೈವೇಟೈಸೇಷನ್ನಿಂದ ಭಾಳ ಲಾರ್ಜ್ ಸೆಕ್ಷನ್ನು ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಅಥವಾ ಒ ಬಿ ಸಿಸ್ಗೆ ಇವತ್ತು ರಿಸರ್ವೇಷನ್ ಸಿಗ್ತಿಲ್ಲ. ಅಂದರೆ ಅವರ ಬದುಕನ್ನು ಕಿತ್ಕೊಳ್ತಾ ಇದ್ದಾರೆ. ಯಾವ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್ನಲ್ಲಿ ಬದುಕಿನ ಹಕ್ಕು ನಮಗೆ ಕೊಟ್ಟಿದ್ದಾರೆ ಈ ದೇಶದ ಜನ, ಈ ದೇಶದ ಪಾರ್ಲಿಮೆಂಟು, ಆ ಬದುಕಿನ ಹಕ್ಕನ್ನೇ ಇವತ್ತು ಮೋದಿ ಕಿತ್ಕೊಳ್ತಾರೆ. ಇನ್ನೊಂದು ಬಹಳ ದೊಡ್ಡ ತಮಾಷೆ ಏನಂದರೆ, ಮೋದಿಯವರು ನಾ ಕಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ಬಿಟ್ಟಿದ್ದಾರೆ. ಅಪ್ಪ, ಈ ಪೊಲೆಕ್ಟ್ ಎಲೆಕ್ಟ್ರಿಕಲ್ ಬ ಎಲೆಕ್ಟ್ರಲ್ ಬಾಂಡ್ ಏನಪ್ಪ ಇದು?
ಎಂಟು ಸಾವಿರ ಕೋಟಿ ನೀವು ತಗೊಂಡಿದ್ದೀರಾ, ನಿಮ್ಗೆ ಯಾಕೆ ಅಷ್ಟು ಕೊಟ್ಟಿದ್ದಾರೆ? ಹಲವಾರು ಕಂಪನಿಗಳು ಪಾಪರಾಗಿರೋ ಕೊಟ್ಟಿದ್ದಾರೆ, ಇನ್ನೂ ಕ್ವಶನಬಲ್ ಪೀಪಲ್ನ ಕೊಟ್ಟಿದ್ದಾರೆ. ಮತ್ತು ಯಾವ ರೀತಿ ನೀವು ತಗೊಂಡಿದ್ದೀರಾ? ಇ ಡಿ ರೈಡ್ ಮಾಡಿಸ್ತೀರಾ, ಸಿ ಬಿ ಐ ಅಂತ ಹೇಳಿದ ಆಮೇಲೆ ಹೋಗಿ ದುಡ್ಡು ವಸೂಲು ಮಾಡ್ಕೊಂಬಂದಿರಾ. ಅದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸರ್ಕಾರವೇ ಇದಕ್ಕೆ ಕೂತ್ಬಿಟ್ಟಿದೆ ಭ್ರಷ್ಟಾಚಾರಕ್ಕೆ. ಇನ್ನು ನಾನು ಕೇಳ್ತೀನಿ ಇವ್ರನ್ನ, ಪಿ ಎಮ್ಸ್ ಕೇರ್ ಫಂಡ್ ಅಂತ ಇಟ್ಟಿದ್ದೀರಾ, ಏನು ನಿಮ್ಮ ಪ್ರೈವೇಟ್ ಅದು ಖಾಸಗಿ ಆಸ್ತಿನಾ? ನೀವು ಬರೋಕೆ ತಗೊಂಬಂದಿದ್ರಾ ಅಥವಾ ದುಡ್ಡದಕ್ಕೆ ಏನಾದ್ರು ಹಾಕಿದ್ದೀರಾ? ಯಾಕೆ ಈ ದೇಶದ ವೋಟರ್ಸ್ ಮತದಾರರಿಗೆ ಅದನ್ನು ಕೇಳೋ ಹಕ್ಕಿದೆ, ಯಾವ ದುಡ್ಡು ಹೇಗೆ ಬಂತು ಹೇಳಿ ಅಂತ. ಇದುವರೆಗೂ ಮೂರು ಕಾಸಿನ ಲೆಕ್ಕವನ್ನು ಅವರು ಕೊಟ್ಟಿಲ್ಲ. ಅದು ಒಂಥರ ಖಾಸಗಿ ಆಸ್ತಿ ಥರ ನೋಡ್ಕೊಳ್ತಿದ್ದಾರೆ. ಇನ್ನು ಗೋರಕ್ಷಣೆ ಹೆಸರಿನಲ್ಲಿ ಇವರು ಅಧಿಕಾರಕ್ಕೆ ಬಂದ ಮೇಲೆ ಮುಸಲ್ಮಾನರ ಮೇಲೆ ಬಹಳ ದೊಡ್ಡ ರೀತಿಯಲ್ಲಿ ಮೈನಾರಿಟೀಸ್ ಮೇಲೆ ಇವತ್ತು ಅಟ್ಯಾಕ್ಗಳು ನಡೀತಿದೆ. ಧರ್ಮದ ನೆಪದಲ್ಲಿ ಸಂಘ ಪರಿವಾರದವರು ಗುಂಪು ಗುಂಪು ಹತ್ಯೆ ಮಾಡ್ತಾ ಇದ್ದಾರೆ ಇವತ್ತು. ಆದರೂ ಪ್ರಧಾನಿಯವರು ಇದ್ರ ಬಗ್ಗೆ ಏನು ಮಾತಾಡಲ್ಲ. ಬೇರೆದೆಲ್ಲ ಕಿಸ್ಬಾಯಿ ದಾಸ ಮಾತಾಡ್ತಿರ್ತಾರೆ, ಮನ್ ಕಿ ಬಾತ್, ಕಾಸ್ ಕಿ ಬಾತ್ ಎಲ್ಲ ಮಾತಾಡ್ತಾರೆ. ಆದರೆ ಈ ವಿಷಯದಲ್ಲಿ ಅವರು ಮಾತನಾಡೋದಿಲ್ಲ, ದಿವ್ಯವಾಗಿ ಮೌನ ತಾಳಿದ್ದಾರೆ. ಮತ್ತು ಇನ್ನೊಂದು ಯಾವ ಪರಿಸ್ಥಿತಿ ಹೇಗೆ ಬಂದಿದೆ, ಪ್ರತಿ ದಿವಸ ಮುಸಲ್ಮಾನರು ದೇಶದಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬದುಕಿಸೋಸಿ ಈ ದೇಶದ ಅಭಿವೃದ್ಧಿ ಕೆಲಸ ಮಾಡಿರುವಂಥ ಜನ ಪ್ರತಿ ಹಂತದಲ್ಲೂ ಕೂಡ ತಾವು ದೇಶ ಪ್ರೇಮಿಗಳಂತೂ ಪ್ರೂವ್ ಮಾಡ್ಕೋಬೇಕಾಗಿದೆ. ಸಂಘ ಪರಿವಾರಕ್ಕೆ ಹೇಳಬೇಕು ನಮ್ಮ ದಾಖಲೆಗಳು. ಇನ್ನು ಆ ಸಿ ಎ ಎ ಅದರ ಬಗ್ಗೆ ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ, ಸಾಕಷ್ಟು ಅದ್ರ ಬಗ್ಗೆ ಎಲ್ಲ ಚಳುವಳಿಗಳಾಗಿವೆ. ಅದರಿಂದ ಒಂದು ದ್ವೇಷದ ವಾತಾವರಣವನ್ನು ಮೋದಿಯವರು ಸೃಷ್ಟಿ ಮಾಡಿದ್ದಾರೆ, ಅವರ ಸಂಘ ಪರಿವಾರ ಸೃಷ್ಟಿ ಮಾಡಿದೆ. ಇಡೀ ದೇಶದಲ್ಲಿ ಯಾವ ಮಹಾತ್ಮ ಗಾಂಧಿಯವರು ಪ್ರೀತಿ ಮಾಡಿ ನೀವು ಅಂತ ಹೇಳಿದರು, ದೇಶ ಪ್ರೇಮ ಇರಬೇಕು ಅಂತ ಹೇಳಿದರು, ದೇಶವನ್ನೇ ಒಡೆಯುವಂಥ ನೀತಿಗಳನ್ನ ಇವತ್ತು ವಿರೋಧ ಪಕ್ಷದ ಮುಗಿಸೋದಕ್ಕೆ ಮಾಧ್ಯಮಗಳನ್ನ ಉಪಯೋಗಿಸಿದ್ದಾರೆ. ಸಾಕಷ್ಟು ಮಾಧ್ಯಮಗಳು ಕ್ಯಾಪ್ಚರ್ ಮಾಡಿಬಿಟ್ಟಿದ್ದಾರೆ, ಮಾಧ್ಯಮಗಳು ಇಂಡಿಪೆಂಡೆನ್ಸ್ ಅಂತ ಹೊರಟೋಗ್ಬಿಟ್ಟಿದೆ. C B I, N I A, E D, I T ಇದೆಲ್ಲ ಉಪಯೋಗಿಸ್ಕೊಂಡು ವಿರೋಧ ಪಕ್ಷದವರು ರೈಡ್ ಮಾಡ್ತಾರೆ. ನಾವು ಹೇಳೋದು ಯಾವ ಪ್ರಶ್ನೆ, ನಾವು ಕಮ್ಯುನಿಸ್ಟ್ ಪಾರ್ಟಿಗಳು ಎರಡು ಪಕ್ಷಗಳು ಯಾವ ಎಲೆಕ್ಟ್ರಲ್ ಬಾಂಡ್ಗಳು ತಗೊಂಡಿಲ್ಲ. ನಮಗೆ ನೈತಿಕವಾದ ಹಕ್ಕಿದೆ ಇವತ್ತು ಅದು ಮಾಡ್ತಾ ಮಾತಾ ಮಾತಾಡೋದಕ್ಕೆ. ಅವ್ನು ಎಂಟು ಸಾವಿರ ಕೋಟಿ ತಗೊಂಡು ಇನ್ನೊಬ್ಬ ಒಂದು ಸಾವಿರ ಕೋಟಿ ತಗೊಂಡಿದೆ. ಸಗಣಿ ಒಂದು ಕೆ ಜಿ ತಿಂತೀಯೋ ಕಾಲು ಕೆ ಜಿ ತಿಂತಿರೋ ಒಂದು ಅವಸು ತಿಂತೀರೋ ನಾವು ತಿಂದಿದ್ದಾರೆ. ಆದರೆ ಇವತ್ತು ಎರಡು ಪಕ್ಷಗಳು ಎದೆ ಮುಟ್ಕೊಂಡು ನಾವು ಹೇಳ್ತೀವಿ, ನಾವು ಇಂಥ ಕೆಟ್ಟ ಕೆಲಸಗಳನ್ನ ಹೋಗಿಲ್ಲ, ಯಾರ ಹಂಗಿನಲ್ಲೂ ನಾವಿಲ್ಲ, ಯಾರ ಹತ್ರ ದುಡ್ಡು ಇಸ್ಕೊಂಡು ಅವರ ಪರವಾಗಿ ನಾವು ಮಾತಾಡಿಲ್ಲ. ಇಂಡಿಯಾ ದೇಶದ ಜನರ ಪರವಾಗಿ ಇವತ್ತು ನಾವಿದ್ದೀವಿ, ದುಡಿಯುವಂಥ ಜನರು ರೈತರ ಪರವಾಗಿ ಇವತ್ತು ನಾವಿದ್ದೀವಿ ಅನ್ನೋದು ಭಾಳ ಸ್ಪಷ್ಟವಾಗಿರುವಂಥ ವಿಚಾರ ಅದು. ಇನ್ನು ಈ ಏಜೆನ್ಸಿಗಳನ್ನ ಉಪಯೋಗಿಸ್ಕೊಂಡು ಯಾರ್ಯಾರು ವಿರೋಧ ಪಕ್ಷದವರು ಇದ್ದಾರೆ, ಧ್ವನಿ ಎತ್ತಾರೆ, ಅವರು ರೈಡ್ ಮಾಡ್ತಾರೆ. ಹಾಗಾದರೆ ಬಿ ಜೆ ಪಿಯಲ್ಲಿ ಯಾರು ಅಂತ ಸಂಪಾದನೆ ದೂರ ಕೆಟ್ಟ ರೀತಿಯಲ್ಲಿ ಸಂಪಾದನೆ ಮಾಡೋರಿಲ್ವಾ? ಅವರೆಲ್ಲ ಸಭ್ಯಸ್ಥರಾ? ಎಲ್ಲ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳ ಬಿ ಜೆ ಪಿಲಿರೋರು. ಬಟ್ ಕಾಲ ಬರುತ್ತೆ ಮೋದಿಯವರೇ, ನಿಮ್ಮ ಸರ್ಕಾರ ಹೋಗುತ್ತೆ ಇವತ್ತಲ್ಲ ನಾಳೆ, ಆಮೇಲೆ ನಿಮ್ಮ ಪಾಪದ ಬಟ್ಲು ಎಲ್ಲ ತುಂಬುತ್ತೆ, ಅದೆಲ್ಲ ಜನ ಓಪನ್ ಮಾಡ್ತಾರೆ. ಇವತ್ತು ನಾವು ಅದ್ರ ಬಗ್ಗೆ ನಿಮಗೆ ಎಚ್ಚರಿಕೆ ಕೊಡ್ತಿದ್ವಿ. ಆದ್ದರಿಂದ ರಾಜಕೀಯವಾದ ದ್ವೇಷ ಸಾಧಿಸೋದಕ್ಕೋಸ್ಕರ ಇಂಥ ಕ್ರಮಗಳು ತಗೋಬೇಡಿ. ಕಳ್ಳರ ನಡೀರಿ ಬೇಡ ಅನ್ನಲ್ಲ, ಫಸ್ಟು ನೀವು ಬಿ ಜೆ ಪಿನ ಶುರು ಮಾಡಿ.
ಹಾಂ, ಎಲ್ಲಿತ್ತು ಇಲ್ಲಿ ಎಮ್ ಎಲ್ ಎಗಳು ಡಿಫೆಕ್ಟ್ ಮಾಡಿದಾಗ ಹತ್ತೊಂಬತ್ತು ಜನಕ್ಕೆ ದುಡ್ಡು ಕೊಡೋಕ್ಕೆ ಎಲ್ಲಿತ್ತು ನಿಮ್ಮ ಹತ್ರ? ಯಾವ ಲೆಕ್ಕ ಕೊಟ್ಟಿದ್ದೀರಾ? ಅದನ್ನು ಇದನ್ನು ಹೇಳ್ತಾ ಹೋದರೆ ಬೇಕಾದಷ್ಟು ಆಯ್ತು. ಇನ್ನು ಉಗ್ರಗಾಮಿ ಸಂಸ್ಥೆಗಳನ್ನ ನೀವು ಬೆಂಬಲ ಕೊಡ್ತಿದ್ದೀರಾ, ಟೆರರಿಸ್ಟ್ ಏಜೆನ್ಸಿಗಳಿಗೆ. ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ ಎಮ್ ಎಂ ಕಲಬುರ್ಗಿ ಅವ್ರ ಕೊಲೆ ಆಯಿತು, ಅವ್ರೇನು ಪಾಪ ಮಾಡಿದ್ರಪ್ಪ ರಾಜಕಾರಣಿನ? ಅಥವಾ ಗೌರಿ ಗೌರಿಯವ್ರ ಕೊಲೆ ಆಯಿತು, ಗೌರಿ ಲಂಕೇಶ್ ಅವ್ರ ಕೊಲೆ ಆಯಿತು, ಇನ್ನು ಗೋವಿಂದ ಪಾನ್ಸಾರಿ ಕೊಲೆ ಆಯಿತು, ಡಾಬೋಲ್ಕರ್ ಕೊಲೆ ಕೊಲೆ ಆಯಿತು. ನೀವು ಎಂದೂ ಅದರ ಬಗ್ಗೆ ಒಂದು ಚಕಾರ ಎತ್ತಿಲ್ಲ ನೀವು. ಅಂದರೆ ನಿಮ್ಮ ಸರ್ಕಾರ ಹಿಂದುತ್ವದ ಹೆಸರಿನಲ್ಲಿ ಪುರೋಗಾಮಿ ಶಕ್ತಿಗಳನ್ನ, ವ್ಯಕ್ತಿಗಳನ್ನ ಮುಗಿಸ್ಲಿಕ್ಕೆ ಹೊರಟಿರೋದು ಭಾಳ ಸ್ಪಷ್ಟವಾಗಿ ಜನತೆಗೆ ಇವತ್ತು ತಿಳಿದಿದೆ. ಇನ್ನು ನೀವು ಕಾರ್ಮಿಕ ರಂಗ ತಗೊಂಡ್ರೆ ನಲವತ್ನಾಲ್ಕು ಕಾನೂನುಗಳಿತ್ತು ಈ ದೇಶದಲ್ಲಿ. ಅದು ಎ I T C ಹುಟ್ಟಿ ಹ ನೂರ ಮೂರು ವರ್ಷ ಆಯಿತು. ನಾವು ಹಲವಾರು ಹೋರಾಟಗಳನ್ನು ಈ ದೇಶದಲ್ಲಿ ಮಾಡಿ ಬ್ರಿಟಿಷರ ಕಾಲದಲ್ಲಿ ಟ್ರೇಡ್ ಯೂನಿಯನ್ ಆ್ಯಕ್ಟ್ ಬಂತು. ಟ್ರೇಡ್ ಯೂನಿಯನ್ ಮಾಡುವಾಗ ಬ್ರಿಟಿಷರ ಕಾಲದಲ್ಲಿ ನಾವು ತಗೊಂಡ್ವಿ. ನಂತರದ ಹೋರಾಟಗಳಲ್ಲಿ ಹಲವಾರು ಕಾನೂನು, ನಲವತ್ನಾಲ್ಕು ಕಾನೂನುಗಳಿತ್ತು. ಈಗ ನೀವೇನು ಮಾಡಿದ್ರಿ, ಸಂಘಟನೆ ಮಾಡುವಂಥ ಹಕ್ಕು, ಹೋರಾಟ ಮಾಡುವಂಥ ಹಕ್ಕು, ಮುಷ್ಕರ ಮಾಡುವಂಥ ಹಕ್ಕನ್ನು ಕಿತ್ಕೊಳ್ಳೋದಕ್ಕೆ ನಾಲ್ಕು ಕೋಡ್ಗಳು ತಂದಿದ್ದೀರ. ಪಾರ್ಲಿಮೆಂಟಲ್ಲಿ ವಿರೋಧ ಪಕ್ಷದ ನಾಯಕರುಗಳು ಯಾರೂ ಇರಲಿಲ್ಲ, ಎಲ್ಲ ಖಾಲಿಯಾಗಿ ಸಸ್ಪೆಂಡ್ ಮಾಡಿದ್ರಿ. ಆವಾಗ ನಿಮ್ಮ ಬಿ ಜೆ ಪಿ ಒಂದು ಕೈ ಎತ್ತದ ಕಾನೂನು ಮಾಡಿದ್ರ. ಇನ್ನು ಸ್ಟೇಕ್ ಹೋಲ್ಡರ್ಸ್ ನಾವು ಟ್ರೇಡ್ ಯೂನಿಯನ್ಸ್ ಇದ್ದೀವಿ, ನಮ್ಮ ಜೊತೆ ನೀವು ಅದ್ರ ಬಗ್ಗೆ ಮಾತನಾಡಿಲ್ಲ. ಸೊ ಇವತ್ತು ಕಾರ್ಮಿಕ ಸಂಹಿತೆಗಳು ಅಂತ ತಗೊಂಡು ಬಂದು ನೀವು ಸಂಪೂರ್ಣವಾಗಿ ನಮ್ಮ ಹಕ್ಕನ್ನು ನಾಶ ಮಾಡಲಿಕ್ಕೆ ಇವತ್ತು ಹೊರಟಿದ್ದೀರ. ಇನ್ನು ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅವರೇನು ಐದು ಗ್ಯಾರಂಟಿಗಳು ಕೊಟ್ಟಿದ್ರು ಅದು ಜಾರಿ ಮಾಡಲಿಕ್ಕೆ ಇವತ್ತು ಕೈ ಪ್ರಯತ್ನ ಪಟ್ಟಿದ್ದಾರೆ ಮತ್ತು ಯಶಸ್ವಿ ಆಗಿದ್ದಾರೆ. ಇವಾಗ ಉದಾಹರಣೆ ಹೆಣ್ಣು ಮಕ್ಕಳು ಅರವತ್ತಾರು ಲಕ್ಷ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಬಸ್ಗಳಲ್ಲಿ ಫ್ರೀ ಓಡಾಡ್ತಾರೆ, ಭಾಳ ಸಂತೋಷ ವಿಷಯ. ಅದರಿಂದ ಈ ಗ್ಯಾರಂಟಿಗಳು ಜಾರಿ ಮಾಡೋದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಅದು ಯಶಸ್ವಿ ಕೂಡ ಆಗಿದೆ. ಇದ್ರ ಉದ್ದೇಶ ಏನಪ್ಪ, ನಾವು ಆಗ್ಲಿಂದ ಹೇಳ್ತಾ ಇದ್ದೀವಿ, ಕಮ್ಯುನಿಸ್ಟ್ ಕಮ್ಯುನಿಸ್ಟ್ ಹೇಳ್ತಿದ್ದೀವಿ, ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಮಾಡಬೇಕಾದ್ರೆ ಬಡವರಿಗೆ ಇವತ್ತು ಕೊಳ್ಳುವಂಥ ಶಕ್ತಿ ಕೊಡಿ, ಪರ್ಚೇಸಿಂಗ್ ಪವರ್ ಕೊಡಿ ಅಂತ. ಅದರಿಂದ ಏನು ಸಿದ್ದರಾಮಯ್ಯ ಐದು ಗ್ಯಾರಂಟಿಗಳಿವೆ, ಇದು ಆ ಒಂದು ಹೆಜ್ಜೆಯಲ್ಲಿ ಒಂದು ಒಂದು ಹೆಜ್ಜೆ ಅಂತ ಆ ಒಂದು ದಿಕ್ಕಲ್ಲಿ ಅಂತ ನಾವು ಸ್ಪಷ್ಟವಾಗಿ ಹೇಳ್ತೀವಿ. ಈ ಗ್ಯಾರಂಟಿಗಳು ಜಾರಿ ಮಾಡಬೇಕಾದ್ರೆ ಬಿ ಜೆ ಪಿಯವರು ಮೋದಿಯಿಂದ ಅವರ ಕೆಳಗಡೆ ಮರಿ ಮೋದಿಯವರಿಗೆ ಏನು ಹೇಳ್ತಾರೆ, ಅಯ್ಯೋ ಎಲ್ಲರೂ ಇದೆಲ್ಲ ಹಾಳು ಮಾಡಿ ಹೋಗ್ತಾರೆ, ಎಕಾನಮಿ ಹೊರಟೋಗುತ್ತೆ, ಕೊಳ್ಳೆ ಹೊಡೆದ ಬೊಕ್ಕಸ ಬರ್ಬಾದ ಹೋಗಿದೆ ಹೇಳ್ತಾರೆ. ಸ್ವಾಮಿ, ನೀವು ಇಡೀ ದೇಶವನ್ನು ಲಕ್ಷಾಂತರ ಕೋಟಿ ಸಾಲ ಮಾಡಿ ಬರ್ಬಾದ್ ಮಾಡಿದ್ರ. ಅಥವಾ ನಾನು ನಿಮ್ಮನ್ನು ಕೇಳ್ತೇನೆ, ಇವತ್ತು ನಿಮ್ಮ ಸರ್ಕಾರ ಬಂದ ಹತ್ತು ಮೇಲೆ ಹತ್ತು ವರ್ಷದಲ್ಲಿ ಸುಮಾರು ಹದಿನಾಲ್ಕು ಪಾಯಿಂಟ್ ಐದು ಆರು ಲಕ್ಷ ಕೋಟಿ ರೂಪಾಯಿಗಳ ಸಾಲ ಮನ್ನಾ ಮಾಡಿದ್ದಾರೆ. ಯಾರ್ದು? ಬಡವರ ಸಾಲ ಅಲ್ಲ. ಹದಿನಾಲ್ಕು ಪಾಯಿಂಟ್ ಐದು ಆರು ಲಕ್ಷ ಕೋಟಿ ರೂಪಾಯಿಗಳನ್ನ ಸಾಲ ಮನ್ನಾ ಮಾಡಿದ್ರ ಶ್ರೀಮಂತರಿಗೆ. ಇನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಐದು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಕೋಟಿ ರೂಪಾಯಿಗಳನ್ನ ಕಾರ್ಪೊರೇ ಕಾರ್ಪೊರೇಟ್ ವಲಯಕ್ಕೆ ತೆರಿಗೆ ತೆರಿಗೆ ರಿಯಾಯಿತಿ ಕೊಟ್ಟಿದ್ದಾರೆ. ಹಾಗಾದ್ರೆ ದೇಶ ಬರ್ಬಾದಾಗಲ್ವಾ? ಬಡವರಿಗೆ ಫ್ರೀ ಬಸ್ ಕೊಟ್ಟು ಫ್ರೀ ಎಲೆಕ್ಟ್ರಿಸಿಟಿ ಕೊಟ್ಟರೆ ದೇಶ ಬರ್ಬಾದಾಗುತ್ತೆ ಅಂತಾರೆ, ದೊಡ್ಡದಾಗಿ ಬೊಬ್ಬೆ ಹೊಡಿತಾರೆ ಅದಕ್ಕೆ. ಇದು ನಮ್ಗೇನು ಜ್ಞಾಪಕ ಬರ್ತದೆ ಅಂದರೆ, ಹನ್ನೆರಡನೇ ಶತಮಾನದಲ್ಲಿ ಬಸವ ಕಲ್ಯಾಣ ಕ್ರಾಂತಿ ಆದಮೇಲೆ ಬಸವಣ್ಣವರು ಮತ್ತು ಶರಣರು ಹಲವಾರು ಜನಪರವಾದ ಕಾರ್ಯಕ್ರಮಗಳು ತಂದರು. ಏನು ಹೇಳಿದ್ರು ಅವ್ರ ವಿರೋಧಿಗಳು, ಪಿತೂರಿಗಾರರು, ಅಯ್ಯೋ ಇವರು ಬಸವಣ್ಣ ಎಲ್ಲ ಒಕ್ಕಸಾಲ ಖಾಲಿ ಮಾಡ್ತಾನೆ ಅಂತ ಹೇಳಿದ್ರು. ನಂತರ ಏನಾಯಿತು ಅಂತ ಗೊತ್ತಿದೆ. ಬಹುಶಃ ಅದೇ ಇದನ್ನು ಇವತ್ತು ಬಿ ಜೆ ಪಿಯವರು ಮಾಡ್ತಾರೆ ಅನ್ನೋದು ನಮ್ಮ ಒಂದು ಸ್ಪಷ್ಟವಾದಂಥ ಅಬ್ಸರ್ವೇಷನ್. ಇನ್ನು ಇಷ್ಟಲ್ದೇ ನಮ್ಮ ರಾಜ್ಯದಲ್ಲಿ ಕಳೆದ ಚುನಾವಣೆಯಲ್ಲಿ ಇಪ್ಪತ್ತೇಳು ಜನ ಬಿ ಜೆ ಪಿ ಮತ್ತು ಅವರ ಸಂಘಟಿತರು ಎಲೆಕ್ಟ್ ಆದರು. ಒಂದು ಕಾಂಗ್ರೆಸ್ ಸುರೇಶ್ ಬಿಟ್ಟರೆ ಬೇರೆ ಎಲ್ಲ ಇವರೇ. ನಾನು ಕೇಳಿದೆ, ಇಪ್ಪತ್ತೇಳು ಜನ ದಂಡಪಿಂಡಗಳಾಗಿದ್ದಾರೆ ನೀವು. ಇವತ್ತು ಜನ ವಿಶ್ವಾಸದಿಂದ ನಿಮ್ಮನ್ನು ಅಲ್ಲಿ ಕೊಟ್ಟರು ಕೂಡ ಈ ರಾಜ್ಯದ ಜಲ ನೆಲದ ವಿಚಾರ ಬಂದಾಗ ನೀವು ಮೋದಿ ವಿರುದ್ಧ ಧ್ವನಿ ಎತ್ತಿಲ್ಲ. ಯಾಕಿದ್ದಲ್ಲಿ ಏನು ಮಾಡಿದ್ರಿ? ಇನ್ನು ಎರಡನೇದಾಗಿ, ರಾಜ್ಯಕ್ಕೆ ಬರಬೇಕಂತ ದುಡ್ಡು ಬರಬೇಕು, ಅತಿ ಹೆಚ್ಚು ತೆರಿಗೆ ನಾವು ಕೊಡ್ತೀವಿ ಕೇಂದ್ರ ಸರ್ಕಾರಕ್ಕೆ. ದುಡ್ಡು ನಮಗೆ ಬರಬೇಕು, ಆ ದುಡ್ಡು ನೀವು ಕೊಡ್ತಾ ಇಲ್ಲ. ಬರ ಪರಿಹಾರ ಇಲ್ಲ, ಫ್ಲಡ್ಸ್ ಬಂದಾಗ ನೀವು ಕೊಡಲಿಲ್ಲ. ನೀವು ಏನು ಮಾಡ್ತೀರಿ? ಇಪ್ಪತ್ತೇಳು ಜನ ಕಥಕಾಲಿಕಲ್ಲಿ ಹೋಗಿದ್ದಾರೆ ಅಲ್ಲಿ. ಆದರೆ ಮತ್ತೆ ಯಾವ ಮುಖ ಹತ್ಕೊಂಡು ಬಿ ಜೆ ಪಿಯವ್ರು ನೀವು ಓಟ್ ಕೊಡಿ ನಮ್ಮನ್ನು ಕೇಳ್ತೀರಾ? ಆದ್ದರಿಂದ ಈ ರಾಜ್ಯದ ಜನ ಇದನ್ನೆಲ್ಲ ಒಂದು ವಿಮರ್ಶೆ ಮಾಡುವಂಥ ಕಾಲ ಇವತ್ತು ಬಂದಿದೆ. ಆ ಕಾಲ ಅದನ್ನು ನೀವು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಆದರೆ ಇವತ್ತು ಬಿ ಜೆ ಪಿಯವ್ರು ರೋಡ್ ಕೇಳ್ತಾರೆ, ಪ್ರಧಾನಮಂತ್ರಿ ಬಂದು ರೋಡ್ ಶೋ ಮಾಡ್ತಾರೆ ಭಾಳ ದೊಡ್ಡ ದೊಡ್ಡದಾಗಿ, ಟ್ರಾಫಿಕ್ ಜಾಮ್ಗಳು ಬೆಂಗಳೂರಿನಲ್ಲಿ. ಬ್ಯಾಡ್ರಿ ಸರ್ಕಸ್ ನಿಲ್ಲಿಸ್ರಿ, ಹತ್ತು ವರ್ಷದಿಂದ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿಲ್ವೇನ್ರಿ? ನೀವು ಬೆಲೆ ಏರಿಕೆ ಬಗ್ಗೆ ಮಾತಾಡ್ತೀರಾ, ನಿರುದ್ಯೋಗದ ಬಗ್ಗೆ ಮಾತಾಡ್ತೀರಾ, ಬ್ಲ್ಯಾಕ್ ಮನಿ ಬಗ್ಗೆ ಮಾತಾಡ್ತೀರಾ? ಇವತ್ತು ಕಾರ್ಪೊರೇಟ್ ಇಂಡಿಯಾ ಅನ್ಲಿಮಿಟೆಡ್ ಮಾಡಲಿ ನೀವು ಹೊರಟಿದ್ದೀರಾ. ಅದರಿಂದ ಈ ಸಂದರ್ಭದಲ್ಲಿ ಯಾರಾದರೂ ಬಿ ಜೆ ಪಿಗೆ ವೋಟ್ ಮಾಡಿದರೆ ರಾಜ್ಯದ ಜನತೆಗೆ ಅನ್ಯಾಯ ಮಾಡ್ದಂಗಾಗುತ್ತೆ. ಇನ್ನು ಇಡೀ ದೇಶ ನಾವೇನು ಬಯಸ್ತೀವಿ? ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ದೇಶದ ಉದ್ದಗಲಕ್ಕೂ. ಆದರೆ ನೀವೇನು ಮಾಡಿದಿರ? ದ್ವೇಷ ಬಿತ್ತಾ ಇದ್ದೀರಾ, ಹಿಂಸೆ ಬೀಡು ಮಾಡ್ತಾ ಇದ್ದೀರಾ. ಇವತ್ತು ಎಲ್ಲ ಕಡೆಯಲ್ಲಿ ದ್ವೇಷ, ಯಾವುದೇ ಜನರ ಸಮಸ್ಯೆಯನ್ನು ನೀವು ಬಗೆಹರಿಸಿಲ್ಲ ಬಿ ಜೆ ಪಿಯವರು. ಆದ್ದರಿಂದ ನಾನು ಇವತ್ತು ತಮ್ಮಲ್ಲಿ ಮತದಾರರ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ದೆ ಏನು ಅಂದರೆ, ಈ ಚುನಾವಣೆಯಲ್ಲಿ ಇಂಡಿಯಾ ದೇಶದ ಸಂವಿಧಾನ ಯಾವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿ ಈ ದೇಶಕ್ಕೆ ಕೊಟ್ಟರು, ಯಾವ ಪಾರ್ಲಿಮೆಂಟ್ ಅದನ್ನು ಒಪ್ಪಿಕೊಂಡಿತೋ ಆ ಸಂವಿಧಾನನ ಉಳಿಸಬೇಕಾ ಇಲ್ಲ ಮನು ಕೋಡ್ ಆಫ್ ಕಾಂಡಕ್ಟ್ ಬರಬೇಕಾ ಅನ್ನೋದು. ಹಿಂದುತ್ವ, ಉಗ್ರ ಹಿಂದುತ್ವ, ಬೇರೆ ಯಾರು ಇರಲೇಬಾರ್ದು. ಹಿಟ್ಲರ್ ಏನು ನಾಜಿಗಳು ನಾಜಿ ಪಾರ್ಟಿ ಮಾಡಿ ಕೊನೆಗೆ ಮೈನಾರಿಟೀಸ್ ಎಲ್ಲ ಹೊರಗಡೆ ಕಳಿಸಿ ಕಗ್ಗೊಲೆ ಮಾಡಿದ್ನೋ ಅಂಥ ಒಂದು ಪಾರ್ಟಿ, ಅದರ ಸಿದ್ಧಾಂತವನ್ನು ಒಪ್ಕೊಂಡಿರುವಂಥ ಜನ. ಅದ್ರ ಯಾವುದೇ ಕಾರಣದಲ್ಲೂ ಬಿ ಜೆ ಪಿಗೆ ಓಟ್ ಹಾಕ್ಬೇಡಿ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಇವತ್ತು ಇಂಡಿಯಾ ಮೈತ್ರಿಕೂಟ, ಅಖಿಲ ಭಾರತ ಮಟ್ಟದಲ್ಲಿ ಇಂಡಿಯಾ ಮೈತ್ರಿಕೂಟ ಮಾಡಿಕೊಂಡು ನಾವು ಬಿ ಜೆ ಪಿಯನ್ನು ಸೋಲಿಸಿ ಅಂತ ನಾವು ಕೇಳ್ತಿದ್ವಿ. ಇನ್ನು ನಮ್ಮ ರಾಜ್ಯದಲ್ಲಿ ಇಂದಿರಾ ಮೈಕೂ ಇಂದಿರಾ ಇಂಡಿಯಾ ಮೈ ಮೈತ್ರಿಕೂಟದ ಭಾಗವಾಗಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತೆಂಟು ಸೀಟುಗಳದ್ದು ಅವರಿಗೆ ಓಟ್ ಹಾಕಿ ಕೈಗುರುತಿಗೆ. ಮತ್ತು ಈ ಒಂದು ಅವಕಾಶವನ್ನು ನೀವು ಒಂದು ಬಿ ಜೆ ಪಿಯನ್ನು ಸೋಲಿಸಿ ನೀವು ತಗೊಂಡು ಬನ್ನಿ. ಇವತ್ತು ಬಿ ಜೆ ಪಿ ಸರ್ಕಾರ ಇದ್ದರೆ ಈ ದೇಶ ದೇಶವಾಗಿ ಉಳಿಯೋದಿಲ್ಲ ಮತ್ತು ಜನರ ಸಮಸ್ಯೆಗಳ ಬಗೆಹರಿಯೋದಿಲ್ಲ. ಆದ್ದರಿಂದ ಕೈ ಮುಗಿದು ನಾನು ರಾಜ್ಯದ ಮತಬಾಂಧವರಲ್ಲಿ ಕೇಳ್ಕೊಳ್ಳೋದು, ಬಿ ಜೆ ಪಿನ ಇಪ್ಪತ್ತೆಂಟು ಸೀಟುಗಳನ್ನು ಸೋಲಿಸಿ ಕಾಂಗ್ರೆಸ್ ಕೈಗೆ ಕೈಗುರುತು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.